ಶಿಕ್ಷಣ ಮತ್ತು ಆರೋಗ್ಯ ಮಾನವ ಬದುಕಿನ ಎರಡು ಕಣ್ಣುಗಳು. ದಾಂಡೇಲಿಯಲ್ಲಿ ಶಾಸಕರಾದ rvdeshpande ಹೇಳಿಕೆ. ವಿದ್ಯಾರ್ಥಿಗಳು ತಮ್ಮ ದೈನಂದಿನ ಬದುಕಿನಲ್ಲಿ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಬಹಳ ಮುಖ್ಯವಾದ ಮಹತ್ವವನ್ನು ನೀಡಬೇಕು. ಅವು ಮಾನವ ಬದುಕಿನ ಎರಡು ಕಣ್ಣುಗಳು ಇದ್ದಂತೆ. ಶಿಕ್ಷಣ ಜ್ಞಾನ ಮತ್ತು ಉದ್ಯೋಗವನ್ನು ನೀಡಿದರೆ ಆರೋಗ್ಯ ಜೀವನೋತ್ಸಾಹದ ಬದುಕನ್ನು ನೀಡುತ್ತದೆ. ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಎಲ್ಲರೂ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಮಹತ್ವವನ್ನು ನೀಡಬೇಕೆಂದು ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ rvdeshpande ಅವರು ಕರೆ ನೀಡಿದರು. ಅವರು ಇಂದು ಬುಧವಾರ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ dandeli ನಗರದ ಅಂಬೇವಾಡಿಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಧಾನಮಂತ್ರಿ ಉಷಾ ಯೋಜನೆಯಡಿ ಮಂಜೂರಾದ 5 ಕೋಟಿ ರೂಪಾಯಿಗಳ ಸಾಂಸ್ಥಿಕ ಅಭಿವೃದ್ಧಿ ಯೋಜನೆಯನ್ನು ಉದ್ಘಾಟಿಸಿ ಹಾಗೂ ಗ್ರಂಥಾಲಯ, ಬಿಸಿಎ ಕಟ್ಟಡ ಮತ್ತು ವ್ಯಾಯಾಮ ಶಾಲೆಗಳ ಕಟ್ಟಡ ನಿರ್ಮಾಣದ ಶಂಕುಸ್ಥಾಪನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಭಾರತದ 10,000ಕ್ಕೂ ಹೆಚ್ಚು ಕಾಲೇಜುಗಳು ಕೇಂದ್ರ ಸರ್ಕಾರಕ್ಕೆ 5 ಕೋಟಿ ರೂಪಾಯಿಗಳ ಸಾಂಸ್ಥಿಕ ಅಭಿವೃದ್ಧಿ ಯೋಜನೆಗಾಗಿ ಅರ್ಜಿ ಸಲ್ಲಿಸಿದ್ದು, ಕೇವಲ ದೇಶದಾದ್ಯಂತ 300 ಕಾಲೇಜುಗಳು ಆಯ್ಕೆಯಾಗಿದ್ದು, ಕರ್ನಾಟಕದಿಂದ ಕೇವಲ 20 ಕಾಲೇಜುಗಳು ಆಯ್ಕೆಯಾಗಿದೆ. ಅವುಗಳಲ್ಲಿ ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೂಡ ಒಂದಾಗಿರುವುದು ಹೆಮ್ಮೆಯ ಸಂಗತಿ. ಇಲ್ಲಿಯ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರ ಸಾಮೂಹಿಕ ಪ್ರಯತ್ನದಿಂದ ಈ ಮಾನ್ಯತೆ ದಕ್ಕಿದ್ದು, ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಹೊಸ ಕಟ್ಟಡ ಕಾಮಗಾರಿಗಳ ನಿರ್ಮಾಣ, ನವೀಕರಣ ಮತ್ತು ಉನ್ನತೀಕರಣ, ಉಪಕರಣಗಳು ಮತ್ತು ಶೈಕ್ಷಣಿಕ ಚಟುವಟಿಕೆಗಳಿಗೆ 5 ಕೋಟಿ ರೂಪಾಯಿಗಳ ಅನುದಾನದ ಹಂಚಿಕೆಯ ವಿವರಗಳನ್ನು ಸಭೆಯಲ್ಲಿ ತಿಳಿಸಿದರು. ಸಮಾರಂಭದಲ್ಲಿ dandeli ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿ, ನಗರಸಭೆಯ ಸದಸ್ಯರುಗಳಾದ ಮೋಹನ್ ಹಲ್ವಾಯಿ, ಸಂಜಯ್ ನಂದೇಳ್ಕರ್, ಕಾಲೇಜ್ ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳಾದ ಯಾಸ್ಮಿನ್ ಕಿತ್ತೂರ್, ಬಶೀರ್ ಅಹಮ್ಮದ್ ಗಿರಿಯಾಳ್, ಇಕ್ಬಾಲ್ ಶೇಖ್, ರಫೀಕ್ ಖಾನ್, ಸರಸ್ವತಿ ರಜಪೂತ್ ಮೊದಲಾದವರು ಉಪಸ್ಥಿತರಿದ್ದರು. ಪ್ರಾಚಾರ್ಯರಾದ ಡಾಕ್ಟರ್ MD ಒಕ್ಕೊಂದವರು ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳನ್ನು ಆಡಿದರು. ಸಹ ಪ್ರಾಧ್ಯಾಪಕರಾದ ಬಸವರಾಜ್ ಹೂಲಿಕಟ್ಟಿಯವರು ವಂದಿಸಿದರು. ಮನೋಹರ್ ಉಡಚಂಚಿಯವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಡೇ ಅಂಡ್ ನೈಟ್ ಎಲ್ಲ ಮಾಹಿತಿ ತರಿಸಿ ಆಕಾಶ್ ದಾಂಡಗೇರ್ ಅಂತ ಈಗ ಇಂಜಿನಿಯರ್ ಇದ್ದಾನೆ ಹುಡುಗ, FDC ಆಗಿ ಬಂದಿದ್ದ. ಅವ ಸಾಫ್ಟ್ವೇರಲ್ಲಿ ಭಯಂಕರ ಫಾಸ್ಟ್ ಇದ್ದ. ನಾವೆಲ್ಲ ರೆಡಿ ಮಾಡೋದು, ಅವ್ರು ಸಾಫ್ಟ್ವೇರ್ ತುಂಬೋದು. ನಮ್ಮ ಇವರಿದ್ದಾರೆ, ವೆರ್ನೇಕರ್ ಇದ್ದಾರೆ, ನಮ್ಮ ಬಸವರಾಜ್ ಇದ್ದಾರೆ, ಸುಮಾರು ಎಲ್ಲರೂ ಈ ಇಡೀ ತಂಡ ತುಂಬ ಶ್ರದ್ಧೆಯಿಂದ ಕೆಲಸ ಮಾಡ್ತು. ಹೀಗಾಗಿ ಈ ಸಂದರ್ಭದಲ್ಲಿ ಸಾಹೇಬರ ಎದುರು ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಕೂಡ, ಬಹುಶಃ ಇಂಥ ದೊಡ್ಡ ಕೆಲಸ ನಡೆದಾಗ ವಿದ್ಯಾರ್ಥಿಗಳ ಸಪೋರ್ಟ್ ಭಾಳ ದೊಡ್ಡದಿರ್ತದೆ. ನಮ್ಮ ಮಕ್ಕಳು ಎಷ್ಟು ಕೆಲಸ ಮಾಡ್ತಾರೆ ಅಂತಂದರೆ, ಅವರು ಏನೆಲ್ಲ ಏನು ಬೇಕು ಮಾಡ್ತಾರೆ ಕಾಲೇಜ್ ಸಲುವಾಗಿ. ಅಂತ ಮಕ್ಕಳನ್ನು ಪಡೆದು ನಾವೆಲ್ಲ ಪುಣ್ಯವಂತರು. ಮತ್ತು ಎಲ್ಲ ನಮ್ಮ CDC ಸದಸ್ಯರು, ನಮ್ಮ ಸಾಹೇಬರು, ಇಂಥವ್ರ ಜೊತೆ ಪ್ರಾಂಶುಪಾಲನಾಗಿ ನಾವೆಲ್ಲ ಸಿಬ್ಬಂದಿಯಾಗಿ ಕೆಲಸ ಮಾಡೋದು ನಮ್ಮ ಪುಣ್ಯ ಅಂತ ಅಂದ್ಕೊಂಡು ನಿಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಸಾಂಸ್ಥಿಕ ಅಭಿವೃದ್ಧಿ ಯೋಜನೆಯ ಮೂಲಕ.
ಆ ಕಮಿಟಿ ಬಂದಾಗ ನಾನು ಇಲ್ಲಿ ಬಂದಿದ್ದೆ. ದಿಲ್ಲಿಯಿಂದ ಬೇರೆ ಬೇರೆ ಕಡೆಯಿಂದ ಮೂರ್ನಾಲ್ಕು ಜನ ಬಂದಿದ್ರು. ನಾವು ಬಂದಿದ್ದೆ, ಅವ್ರಿಗೆ ಕಾಲೇಜ್ ನೋಡ್ಲಿಕ್ಕೆ ಬಂದಿದ್ರು, ನಿಮ್ಮಲ್ಲಿದ್ದ ಶಿಸ್ತು ನೋಡ್ಲಿಕ್ಕೆ ಬಂದಿದ್ರು, ನಿಮ್ಮ ಪ್ರಾಚಾರ್ಯರು, ನಿಮ್ಮ ಪ್ರಾಧ್ಯಾಪಕರು ಯಾವ ಪ್ರಕಾರ ಅವ್ರ ನಡವಳಿಕೆ, ಯಾವ ಪ್ರಕಾರ ಮಕ್ಕಳ ವಿದ್ಯಾಭ್ಯಾಸವು ಚೆನ್ನಾಗಿ ಆಗ್ಬೇಕಂತ ಹೇಳಿ ಕ್ರಮ ತಗೊಂಡಿದ್ದಾರೆ, ಯಾವ ಪ್ರಕಾರ ಮೂಲಭೂತ ಸೌಕರ್ಯಗಳು ಕಾಲೇಜ್ ನಿರ್ಮಾಣ ಆಗಿದ್ದಾವೆ, ಇದೆಲ್ಲ ಪರಿಶೀಲನೆ ಮಾಡಿ ಬಂದಿದ್ರು. ಆ ಪರಿಶೀಲನೆ ನೀವು ಪಾಸ್ ಆಗಿದೆ. ಹಾಗಾಗಿ ಇವತ್ತು 5 ಕೋಟಿ ರೂಪಾಯಿ ನಿಮಗೆ ಬಂದಿದೆ. ಅರ್ಥ ಆತಲ್ಲ? ಅದೆಲ್ಲ ಶ್ರೇಯ ನಿಮಗೆಲ್ಲರಿಗೂ ಹೋಗ್ಬೇಕಾಗ್ತದೆ. ನಾನು ಒಬ್ಬ ಶಾಸಕ, ಜನಪ್ರತಿನಿಧಿ, ನನ್ನ ಕರ್ತವ್ಯ ಇದು. ಇದು ನಾವು ಮಾಡ್ಲಿಕ್ಕೆ ತಪ್ಪಿದ್ರೆ ಆ ದೋಷಿ ಆಗಬೇಕು. ಅದರಲ್ಲಿ ನಾವು ಶಿಕ್ಷಣ ಆರೋಗ್ಯಕ್ಕೆ ಬಹಳ ಮಹತ್ವ ಕೊಟ್ಟಿದ್ದೇವೆ. ಶಿಕ್ಷಣ, ಆರೋಗ್ಯ, ಕಮ್ಯುನಿಕೇಶನ್, ರಸ್ತೆಗಳು, ಸೇತುವೆಗಳು, ವಿದ್ಯುತ್ ಶಕ್ತಿ ಅಲ್ಲಿ ಹೆಚ್ಚಿನ ಮಹತ್ವ ಕೊಟ್ಟಿದ್ದೇವೆ. ಅಂತ ನೋಡಿ ಹಲ್ಯಾಳದಲ್ಲಿ ಕ್ಷೇತ್ರದಲ್ಲಿ ಎಷ್ಟು ಶಿಕ್ಷಣ ಸಂಸ್ಥೆಗಳು ಬಂದಿದ್ದಾವೆ. ಹಲ್ಯಾಳದಲ್ಲಿ ಡಿಗ್ರಿ ಕಾಲೇಜ್ ಅದೇ, ನಿಮ್ಮ ಕಡೆ ಡಿಗ್ರಿ ಕಾಲೇಜ್ ಅದೇ, ಚೋಡ ಕಾಲೇಜ್ ಅದೇ, ಡಿಗ್ರಿ ಅದೇ, ITI ಹಲ್ಯಾಳದಲ್ಲಿ ಅದೇ, dandeli ಅದೇ, ಚೋಡಾದಲ್ಲಿ ಅದೇ, ಹೈಸ್ಕೂಲ್ಗಳು ಹೊಸ ಮಾಡಿದ್ದೇವೆ, GGTC ಮಾಡಿದ್ದೇವೆ dandeli, government training centre, ದೊಡ್ಡ ಯೂನಿವರ್ಸಿಟಿ. ಶಿಕ್ಷಣ ಮಂತ್ರಿ ಇದ್ದಾಗ ವಿಶ್ವೇಶ್ವರ ಟೆಕ್ನಿಕಲ್ ಯೂನಿವರ್ಸಿಟಿಯಿಂದ ಇಲ್ಲೇ ಸ್ಕಿಲ್ ಇನ್ಸ್ಟಿಟ್ಯೂಟ್ ಪ್ರಾರಂಭ ಮಾಡಿದ್ದೇವೆ. ಅದು ದುರ್ದೈವದಿಂದ ನನ್ನೇನು ಕನಸಿತ್ತು, ಆ ಕನಸು ಪ್ರಕಾರ ನಡೀತಾ ಇದೆ. ಮೊನ್ನೆ ದಿಲ್ಲಿಯಿಂದ ಕೆಲವು ಸ್ನೇಹಿತರು ಬಂದಿದ್ದರು, ಅವ್ರು ವಿಸಿಟ್ ಮಾಡಿದರು. ಏನಲ್ಲಿ ನಾವು ಇನ್ನೂ ಹೆಚ್ಚಿನ ತರಬೇತಿ ಕೊಡ್ಲಿಕ್ಕೆ ಮಾಡ್ಲಿಕ್ಕೆ ಸಾಧ್ಯ. ವಾಯುಶಾಸ್ತ್ರ ಒಂದು 2-3 ಸತಿ ಮಾತಾಡೋಣ ಹೇಳಿದೆ, ಅವ್ರ ಕಿವಿಯಲ್ಲಿ ಹೋಗುವುದು ನನ್ನ ತಪ್ಪಾಯ್ತು. ಸ್ಕಿಲ್ ಇನ್ಸ್ಟಿಟ್ಯೂಟ್ ನಾನು VTO ಕೊಡಬಾರ್ದಿತ್ತು. ವಿಶ್ವೇಶ್ವರ ಟೆಕ್ನಿಕಲ್ ಯೂನಿವರ್ಸಿಟಿ ಅನ್ನ ಕೊಟ್ಟೆ. ನಾನೇ ಶಿಕ್ಷಣ ಮಂತ್ರಿ.
ನಾನೇ ಸಪ್ರೇಟ್ ಆಗಿ ಮಾಡ್ಲಿಕ್ಕೆ ಸಾಧ್ಯ ಇತ್ತು. ಆದರೆ ವಿಶ್ವೇಶ್ವರ ಟೆಕ್ನಿಕಲ್ ಯೂನಿವರ್ಸಿಟಿ ಕೊಟ್ಟರೆ ಅಲ್ಲಿ ಈಗಾಗಲೇ ಒಂದು ಆಡಳಿತ ಅದೇ, ಸೆಟಪ್ ಅದೇ, ಅವ್ರು ಚೆನ್ನಾಗಿ ನಡಿಬೋದು ಅಂತ. ಅದು ಯಾವ ಪ್ರಮಾಣದಲ್ಲಿ ಗೌರ್ಮೆಂಟ್ ಟ್ರೈನಿಂಗ್ ಸೆಂಟರ್ದಲ್ಲಿ ಸ್ಕಿಲ್ಸ್ ಇರ್ತವೆ, ಆ ಪ್ರಕಾರ ನಡೀತಾ ಇದೆ. ಆದರೆ ಎಂಥ ಭವ್ಯವಾದ ಮೂಲಭೂತ ಸೌಕರ್ಯಗಳಿವೆ. ನಂಗೆ ಕರೆಕ್ಟ್ ನೆನಪಿಲ್ಲ, ಅಂದಾಜು 50ರಿಂದ 60 ಕೋಟಿ ರೂಪಾಯಿ ಅವಾಗ ಆ ಸಮಯದಲ್ಲಿ ವೆಚ್ಚ ಮಾಡಿದ್ವಿ, ಖರ್ಚು ಮಾಡಿದ್ವಿ. ಆ ಸಮಯದಲ್ಲಿ ಒಂದು ದುಡ್ಡು ಬಿಟ್ಟಿರುವುದಲ್ಲ, ಎಲ್ಲ ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆಯಿಂದ ನಾವು ಹಣ ಬಿಡುಗಡೆ ಮಾಡಿದ್ವಿ. ಹಾಗಾಗಿ ಶಿಕ್ಷಣ, ಆರೋಗ್ಯ ಮೊದಲು. ಹೆಲ್ತ್ is wealth ಅಂತ ಹೇಳ್ತಾರೆ. ಆರೋಗ್ಯ ಚೆನ್ನಾಗಿದ್ರೆ ದೊಡ್ಡ ಆಸ್ತಿ. ಮನೆ ನಿಮ್ಮ ಆಸ್ತಿ ಅಲ್ಲ, ರಸ್ತೆ ನಿಮ್ಮ ಆಸ್ತಿ ಅಲ್ಲ, ಕ್ರೀಡಾಂಗಣ ನಿಮ್ಮ ಆಸ್ತಿ ಅಲ್ಲ, ನಿಮ್ಮ ಬಂಗಾರ ನಿಮ್ಮ ಆಸ್ತಿ ಅಲ್ಲ, ನಿಮ್ಮ ಆರೋಗ್ಯ ನಿಮ್ಮ ಆಸ್ತಿ. ಒಳ್ಳೆಯ ಆರೋಗ್ಯ ಇದ್ರೆ ನೀವು ಏನೂ ಎದುರಿಸ್ಬೋದು. ಬುದ್ಧಿವಂತದಾನೆ, ಆರೋಗ್ಯ ಏನು ಮಾಡ್ಲಿಕ್ಕೆ ಬರ್ತದೆ? ಏನು ಮಾಡ್ಲಿಕ್ಕೆ ಆಗ್ತದೆ? ಉದ್ಯೋಗ ಮಾಡ್ಲಿಕ್ಕೆ ಆಗ್ತದೆ, ನೌಕರಿ ಮಾಡ್ಲಿಕ್ಕೆ ಆಗ್ತದೆ, ಒಳ್ಳೆ ಭಾಷಣ ಮಾಡ್ಲಿಕ್ಕೆ ಆಗ್ತದೆ, ಅದಾದ್ರೆ ಬುದ್ಧಿವಂತ. ಹಾಗಾಗಿ ಪ್ರತಿಯೊಬ್ಬರು ಹೆಚ್ಚಿನ ಗಮನ ಆರೋಗ್ಯ ಕೊಡಬೇಕು. ಕೊಡ್ಬೇಕಾದ್ರೆ ಏನು? ದಿನ ಮುಂಜಾನೆ ವ್ಯಾಯಾಮ ಮಾಡಿ, ಆದರೆ ನನಗೆ ಆಗುದಿಲ್ಲ ಅಂದ್ರೆ ವಾಕರ್ ಮಾಡಿ. ನನಗೆ ದಿನ ಮಳೆ ಬರ್ತಾ ಇದ್ರೆ ನಾನು ವಾಕ್ ಹೋಗ್ತೇನೆ ಮುಂಜಾನೆ. ಅದು ನನಗೆ ಮುಂಜಾನೆಯಿಂದ ರಾತ್ರಿ ತನಕ ಫ್ರೆಶ್ ಇರ್ತದೆ. ಯಾವ ಕ್ಷಣಕ್ಕೂ ನಾನು ನನ್ನ ಜವಾಬ್ದಾರಿಯಲ್ಲಿ ಕೊರತೆ ತರುವುದಿಲ್ಲ. ವೇಟ್ ಕಡಿಮೆ ಇರ್ತದೆ, ತೂಕ ಕಡಿಮೆ ಇರಬೇಕು. ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಆಹಾರ ಒಳ್ಳೇದಿರ್ಬೇಕು, ಸಿಂಪಲ್ ಇರ್ಬೋದು, ಅದೇ ಸಾತ್ವಿಕ ಆಹಾರ ಇರ್ಬೇಕು. ಇದು ಬಹಳ ಮಹತ್ವದ್ದು. ತಾಯಿ ಬಡಸ್ತಾಳಂತ ಎರಡು ಕೈಲಿ ಹೊಡಿಬಾರ್ದು. ತಾಯಿ ಬಡಸ್ತಾಳಂತ ಎರಡು ಕೈಲಿ ಹೊಡಿಲಿಕ್ಕೆ ಹೋದ್ರೆ ಹೊಟ್ಟೆ ನೋಯ್ಲಿಕ್ಕೆ ಶುರು ಆಗ್ತದೆ. ತಾಯಿ ಹೇಳಿ ಬೇಡ ಅಮ್ಮ ಬೇಡ ಸಾಕು ಅಂತ ಹೇಳ್ಬೇಕು. ಹಾಗಾಗಿ ಒಂದು ಹೆಲ್ತ್ is wealth. ಅದೇ ಪ್ರಕಾರ ವಿದ್ಯೆ, ವಿದ್ಯೆ ವಿನಯನ ಶೋಭೆ. ಯಾರು ನೋಡಿ ವಿದ್ಯ, ಎಷ್ಟು ವಿದ್ವಾನ್ ಇರ್ತಾರೆ, ಅವ್ರ ವಿನಯ ಬಹಳ ಇರ್ತದೆ ಅವರು. ಅದರಿಂದ ಅವ್ರಿಗೆ ಗೌರವ ಬರ್ತದೆ, ಶೋಭೆ ಬರ್ತದೆ.
ಹಾಗೆ ವಿದ್ಯೆ ಸಂಪಾದನೆ ಮಾಡೋರು ವಿನಯ ಇರಬೇಕು. ನಾನು ಡಿಸ್ಟಿಂಕ್ಷನ್ ಪಾಸ್ ಅಂದರೆ ಅಭಿಮಾನ ಇರಬೇಕು, ಕಾಲೇಜ್ಗೂ ಅಭಿಮಾನ ಇರಬೇಕು, ಬೇರೆ ಮಕ್ಕಳಿಗೂ ಅಭಿಮಾನ ಇರಬೇಕು. ಆದರೆ ಸೊಕ್ಕಿರ್ಬಾರ್ದು. ಇವತ್ತು ಈ ಕಾಲೇಜ್ ಯಾವುದೂ ಕೊರತೆ ನಾವು ಮಾಡಿಲ್ಲ. ಡೆಸ್ಕ್ ಬೇಕಾದ್ರೆ ಡೆಸ್ಕ್, ಅದಕ್ಕೆ 1,48,00,000 ರೂಪಾಯಿ ಕೊಡ್ತಾ ಇದ್ದಾರೆ. 1,48,00,000 ರೂಪಾಯಿ. ಗ್ರೌಂಡ್ ಪ್ಲಸ್ 2 ಫ್ಲೋರ್ ಆಗ್ತದೆ. ಇಲ್ಲೇ ಡ್ರೈನೇಜ್ ಸಿಸ್ಟಮು ಸುಧಾರಿಸಲಿಕ್ಕೆ 10 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಒಂದು ಪ್ರೇಕ್ಷಕರ ಗ್ಯಾಲರಿ ಮಾಡಲಿಕ್ಕೆ 7 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ.
ಗ್ರೌಂಡ್ ಮುಂದೆ ಗ್ರೌಂಡ್ ಆಟ ಆಡೋಣ ನೋಡಿ.
ಆಡಿಯನ್ಸ್ ಕನ್ಸ್ಟ್ರಕ್ಷನ್ ಆಫ್ ಆಡಿಯನ್ಸ್ ಅಂದ್ರೆ ಗ್ಯಾಲರಿ.
ಗ್ಯಾಲರಿ. ಅಲ್ಲಿ ಆಟ ಆಡುವ ಮಕ್ಕಳು ಗ್ರೌಂಡ್.
ಆಟ ಆಡಲಿ, ಮಕ್ಕಳ ಆಟ ಆಡಲಿ, ಬ್ಯಾಟಿಂಗ್ ಮಾಡಲಿ, ಗ್ಯಾಲರಿ ಆಗ್ಬೇಕಲ್ಲಿ. ಕುಡಿ ನೀವು ನೋಡಿ ನೋಡಿ ಮತ್ತೆ ಹ್ಯಾಂಗಿದೆ ಒಂದು ಗಾರ್ಡನ್, ನಿಮ್ಮ ಗಾರ್ಡನ್ ಅದೇ, ಅದು ಮಕ್ಕಳಿಗೆ ಆ ಗಾರ್ಡನ್ ಮುಖಾಂತರ ಕೆಲವು ಏನಂತೀವಿ ನೀವು ಎಜುಕೇಶನ್ ಅಂದ್ರೆ ನಿಸರ್ಗ ಬಗ್ಗೆ ತಿಳುವಳಿಕೆ ಬರಬೇಕು. ಅದರ ಸಲುವಾಗಿ 5,30,000 ಕೊಡ್ತಾ ಇದ್ದಾರೆ. ಯಾಕಂದ್ರೆ ಯಾವಾಗಲೂ ನಿಸರ್ಗ ಜೊತೆ ಇರಬೇಕು, ನಿಸರ್ಗ ಜೊತೆ ಪ್ರೀತಿ ಮಾಡಬೇಕು ಮತ್ತು ಸುತ್ತಲೂ ಪ್ರಸನ್ನವಾದ ವಾತಾವರಣ ಇರಬೇಕು. ವ್ಯಕ್ತಿ ಚೆನ್ನಾಗಿ ಬೆಳಿಬೇಕಾದ್ರೆ ವ್ಯಕ್ತಿಯ ಒಳ್ಳೆಯ ವಿಚಾರ, ಪ್ರಸನ್ನ ವಾತಾವರಣ ಇರಬೇಕು, ಗುಡ್ ಎನ್ವೈರ್ಮೆಂಟ್ ಇರಬೇಕು. ಎಲ್ಲ ಕಳ್ಳರಲ್ಲಿ ಇದ್ರೆ ನೀವು ಏನಾಗ್ತೀರಿ? ನೀವು ಕಳ್ಳರಾಗ್ತೀರಿ. ಎಲ್ಲ ಸುತ್ತಲೂ ನಿಮ್ಗೆ ಕಳ್ಳರು ಇದ್ರೆ ನೀವು ಕಳ್ಳರಾಗ್ಬೇಕಲ್ಲ. ಸುತ್ತಲೂ ಒಳ್ಳೆ ಜನ ಇದ್ರೆ ನೀವು ಒಳ್ಳೆ ಜನ ಆಗ್ತೀರಿ. ಸಿಂಪಲ್. ಅದರ ನಂತರ ಬಾಸ್ಕೆಟ್ಬಾಲ್ ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡ್ಮಕ್ಳಿಗೂ ಕನ್ಸ್ಟ್ರಕ್ಷನ್ ಆಫ್ ಬಾಸ್ಕೆಟ್ಬಾಲ್ ಕೋರ್ಟ್, ಅದಕ್ಕೆ 20 ಲಕ್ಷ ರೂಪಾಯಿ ಕೊಡ್ತಾರೆ.
ಆಮೇಲೆ ಕ್ರೀಡೆಗಳು ಹೆಚ್ಚು ಮಹತ್ವ ಕೊಟ್ಟಿದ್ದೇವೆ. ಕ್ರೀಡೆ ಯಾಕಂದ್ರೆ ನೀವು ಚಾಂಪಿಯನ್ಸ್ ಆಗ್ಬೇಕಂತಿಲ್ಲ, ಆಲ್ ಇಂಡಿಯಾ ಲೆವೆಲ್ದಲ್ಲಿ, ಸ್ಟೇಟ್ ಲೆವೆಲ್ದಲ್ಲಿ ಅವಾರ್ಡ್ ಕೊಡ್ಬೇಕಂತಲ್ಲ, ತಗೊಂಡ್ರೆ ಸಂತೋಷ. ಆದರೆ ಒಳ್ಳೆಯ ಆರೋಗ್ಯ ಇರಬೇಕಾದ್ರೆ ಯಾವುದೋ ಕ್ರೀಡೆಯಲ್ಲಿ ಭಾಗವಹಿಸಿ, ದಿನ 1 ಗಂಟೆ 2 ಗಂಟೆ ಯಾವುದೋ ಕ್ರೀಡೆಯಲ್ಲಿ ಭಾಗವಹಿಸಿ. ಓಡಿರ್ಬೇಕಾದ್ರೆ ಕ್ರಿಕೆಟ್ ಆಡ್ರಿ, ಬ್ಯಾಡ್ಮಿಂಟನ್ ಆಡ್ರಿ, ಟೆನ್ನಿಸ್ ಆಡ್ರಿ, ಲಾಂಗ್ ಜಂಪ್, ಯಾರು ಕುಸ್ತಿ ಆಡೋದ್ರೆ ಕುಸ್ತಿ ಆಡಿ. ಮಕ್ಕಳು ಕುಸ್ತಿಲಿ ಆಡ್ತಾರೋ ಇಲ್ಲೋ?
ಕುಸ್ತಿ ಸರ್, ನ್ಯಾಷನಲ್ ಲೆವೆಲ್ 8 ಜನ.
ಓ, 8 ಜನ ಹೋಗಿದ್ರೆ ಎಲ್ಲರಿಗೂ ಅಭಿನಂದನೆ. ಇಂಡೋರ್ ಗೇಮ್ಸ್, ಇಂಡೋರ್ ಗೇಮ್ಸ್ ಅಂದ್ರೆ ಟೇಬಲ್ ಟೆನ್ನಿಸ್, ಬ್ಯಾಡ್ಮಿಂಟನ್, ಚೆಸ್ಸು, ಇದು ಆಡಲಿಕ್ಕೆ ಸಹ ಒಂದು ಬಿಲ್ಡಿಂಗ್ ನಿರ್ಮಾಣ ಆಗ್ತದೆ. ಅದಕ್ಕೆ 91 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. 91 ಲಕ್ಷ ರೂಪಾಯಿ. ಗಾಡಿಗಳು, ಕೆಲವು ಜನ ಗಾಡಿ ಕಡೆ ಬರ್ತೀರಿ ನೀವು, ಮೋಟರ್ ಸೈಕಲ್ ಬರ್ತೀರಿ, ನಮ್ಮ ಮೋಹನ್ ಕಾರಲ್ಲಿ ಬರ್ತಾರೆ, ಯಾಸ್ಮಿನ್ ಇತ್ತು ನಡ್ಕೊಂಡು ಬರ್ತಾರೆ, ಅದ್ರ ಅವಶ್ಯಕತೆ ಇಲ್ಲ. ಗಾಡಿಗಳು ಮೋಟರ್ ಸೈಕಲ್ ಇರ್ಬೋದು, ಸ್ಕೂಟರ್ ಇರ್ಬೋದು, ಸೈಕಲ್ ಇರ್ಬೋದು, ಕಾರು ಪಾರ್ಕ್ ಮಾಡಲಿಕ್ಕೆ ಪಾರ್ಕಿಂಗ್ ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ. ಅದಕ್ಕೆ 5.5 ಲಕ್ಷ ರೂಪಾಯಿ ಕೊಡ್ತಾರೆ, 5 ಲಕ್ಷ ಕೊಡ್ತಾರೆ. ನಿಮ್ಮ ಫಿಸಿಕ್ಸ್ ಲೈಬ್ರರಿ ರಿನ್ಯೂ ಮಾಡಲಿಕ್ಕೆ 2 ಲಕ್ಷ ರೂಪಾಯಿ ಕೊಡ್ತಾ ಇದ್ದೇವೆ. ನಾವು ನಿಮ್ಮ ಗುರುಗಳಿಗೂ ಬಿಟ್ಟಿಲ್ಲ, ಅವರೆಲ್ಲಿ ಕೊಡ್ತಾರೋ ಆ ಲೈಬ್ಗಳು, ಆ ರೂಮ್ಗಳು ಸುಧಾರಿಸಿ ಒಳ್ಳೆಯ ಆಡಳಿತ ಕಚೇರಿ, ಪ್ರಿನ್ಸಿಪಲ್ಗೆ ಒಳ್ಳೆ ಚೇಂಬರ್ ಮಾಡಲಿಕ್ಕೆ 18,50,000 ರೂಪಾಯಿ ಕೊಟ್ಟಿದ್ದೇವೆ. ಏ ಜೋರು ಚಪ್ಪಾಳೆ ಹೊಡೆದ್ರು. ಇಲ್ಲ, ಪ್ರಿನ್ಸಿಪಲ್ ನಮ್ಮ ಚಪ್ಪಾಳೆ ಹೊಡೆದಿಲ್ಲ ಅಂತ ಹೇಳಿ ಆಕ್ಷನ್ ತಗೊಳ್ಬೋದು ನಿಮ್ಮ ಮೇಲೆ, ಹೇಳಕ್ ಬರೋಲ್ಲ. ಅದ ನಂತರ ನಿಮ್ಮ ಕಡೆ ಏನು ಶೌಚಾಲಯಗಳಿವೆ, ಅದರ ರಿನ್ಯೂವೇಷನ್ ಮಾಡಲಿಕ್ಕೆ 2,25,000 ಕೊಡ್ತಾ ಇದ್ದೇವೆ. ಬಿಲ್ಡಿಂಗ್ ನಂಬರ್ 1 ಮತ್ತು ಬಿಲ್ಡಿಂಗ್ ನಂಬರ್ 2 ಇಲ್ಲಿ ಏನು ರಿಪೇರ್ಸ್ ಇದೆ, ಆ ರಿಪೇರ್ಸ್ ಮಾಡಲಿಕ್ಕೂ ಸಹ 5 ಲಕ್ಷ ರೂಪಾಯಿ ಕೊಡ್ತಾರೆ.
ನಿಮ್ಮ ಲೈಬ್ರರಿ ಒಂದು ಮಾತು ಹೇಳ್ತೇನೆ, ಪ್ರತಿ ಒಂದು ವಿದ್ಯಾರ್ಥಿ ಲೈಬ್ರರಿ ಯೂಸ್ ಮಾಡಬೇಕು. ನೀವು ಲೈಬ್ರರಿ ಯೂಸ್ ಮಾಡಿಲ್ಲ ಅಂದ್ರೆ ನೀವು ಜೀವನದಲ್ಲಿ ಯಶಸ್ವಿ ಆಗೋದು. ಅಷ್ಟೇ ಅಲ್ಲ, ಕೆಲವು ಸತಿ ಇಲ್ಲೇನೋ ಪರ್ಮಿಷನ್ ಕೊಡ್ತಾ ಕಾಣಿಸ್ತದೆ, ಯಾವ್ದಾರ ಬುಕ್ಕು ಸ್ಟಡಿಗೆ ಉಪಯೋಗ ಆಗೋದಿದ್ರೆ ಅದು ಬೇಕಾದ್ರೆ ಕಾಲೇಜಿಗೆ ಹೋಗೋದು ತೊಗೊಂಡು ನಾಳೆ ಮುಂಜಾನೆ ತಂದು ಕೊಡಬೇಕು. ಅವ್ರ ಸಮಸ್ಯೆ ಅಂದ್ರೆ ಏನಿಲ್ಲ, ಇದೆಲ್ಲ ಮಾಡಬೇಕು ನೋಡಿ. ಅದಕ್ಕೆ ನಿಮ್ಮ 13,65,000 ರೂಪಾಯಿ ಆಗಬೇಕು library acquisition. Conference room and meeting room ಮಾಡಲಿಕ್ಕೆ 3,30,000 ರೂಪಾಯಿ, ಪ್ರೋಗ್ರಾಮ್ ಹಾಲ್ಗೆ 3 ಲಕ್ಷ ರೂಪಾಯಿ. ನಿಮ್ಮ ಲ್ಯಾಬ್ ಏನದೆ ಈಗ, ಆ ಕಂಪ್ಯೂಟರ್ ಲ್ಯಾಬ್ ಅಪ್ಗ್ರೇಡ್ ಮಾಡಲಿಕ್ಕೆ 7,20,000 ಕೊಡ್ತೇವೆ. 7 ಲಕ್ಷ ಅಲ್ಲ, 7,20,000 ರೂಪಾಯಿ. ಭಾಷೆ ಲ್ಯಾಬ್, ಲ್ಯಾಂಗ್ವೇಜ್ ಲ್ಯಾಬ್, ಭಾಳ ಜನ ಗೊತ್ತಿಲ್ಲ ಲ್ಯಾಂಗ್ವೇಜ್ ಲ್ಯಾಬ್ ಅಂತ. ಆ ಲ್ಯಾಂಗ್ವೇಜ್ ಲ್ಯಾಬ್ ಕ್ರಿಯೇಟ್ ಮಾಡಲಿಕ್ಕೆ 1,80,000 ಕೊಡ್ತಾ ಇದ್ದಾರೆ. ಈಗ ಕ್ಲಾಸ್ ರೂಮೇ ಅದು ಸುಧಾರಿಸಲಿಕ್ಕೆ 11 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ನನ್ನ ಬಗ್ಗೆ ಕೆಲವು ಒಳ್ಳೆಯ ವಿಚಾರ ಪ್ರಸ್ತಾಪ ಮಾಡಿದರು. ಮತ್ತು ಈ ಯೋಜನೆ ಕೇವಲ 20 ಕಾಲೇಜಿಗೆ, ಡಿಗ್ರಿ ಕಾಲೇಜ್ಗಳಿಗೆ ಕರ್ನಾಟಕದಲ್ಲಿ ಬಂದಿದೆ. ಅದರಲ್ಲಿ ನಮ್ಮದು ಬಂದರು, ಇದರೆಲ್ಲ ಶ್ರೇಯ ನಮ್ಮ ಶಾಸಕರು ಹೋಗ್ತಾ ಅಂತ ಹೇಳಿ ಇದು ನಾನು ಒಪ್ಕೊಳ್ಳೋದು. ಇದರ ಶ್ರೇಯ ನೀವು ಕೇಳಿದ್ರಿ, ಅದು ಎಲ್ಲ ನಾವು ಕೊಟ್ಟಿದ್ದೇವೆ. ಹಾಗಾಗಿ ಯಾವಾಗ ಸೆಂಟ್ರಲ್ ಗವರ್ಮೆಂಟ್ ಟೀಮ್ ಬಂತು, ಅವರು ಏನಿಲ್ಲ ಮೂಲಭೂತ ಸೌಕರ್ಯವಿವೆ, ಮಾನವ ಸಂಪನ್ಮೂಲ ಹೇಗಿದೆ, ಅದರಲ್ಲಿ ಪಾಸ್ ಆದ ಒಳ್ಳೆ ಮಾರ್ಕ್ ತಗೊಂಡು. ಹಾಗಾಗಿ ನಿಮಗೆ ಆಶಾ ಉಷಾ ಏನದೇ ಬಂದ್ಬಿಟ್ಟಿದೆ. ಆಶಾ ಅಂದ್ರೆ ಉಷಾ, ಉಷಾ ಅಂದ್ರೆ ಆಶಾ ಬಂದ್ಬಿಟ್ಟಿದೆ, ಬೇರೆ ಯಾವ ಕಾರಣ ಇಲ್ಲ. ಹಾಗಾಗಿ ಇದರ ಸರಿಯಾದ ಉಪಯೋಗ ಆಗಬೇಕು. ನನಗೆ ನನ್ನ ಗಾಡಿ ಇಳದ ನಂತರ ನಾಳೆ ಬರಬಾರ್ದಂತಲ್ಲ, ಮಳೆ ಬರ್ತಾ ಇದೆ, ಮಕ್ಕಳು ನಿಂತಾರೆ, ಹಾಗಾಗಿ ನಾಳೆ ಉಳಿಸ್ಕೊಂಡ್ರೆ ಏನು ಜ್ವರ ಬಂದ್ರೆ.